ಕರ್ನಾಟಕದ ನಿರ್ದಿಷ್ಟ ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತು ಏನ್ ನಮ್ಮ ಶಿವಮೊಗ್ಗ ನಗರದಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಲ್ಲಿ ಒಂದು ಜೀವ ಸಿಟಿ ಬಸ್ ಹಾವಳಿಗೆ ಬಲಿಯಾಗಿದೆ. ಅದು ಬಹಳಷ್ಟು ಒಂದು ಖಂಡನೆಯ ವ್ಯಕ್ತವಾಗ್ತಾ ಇದೆ. ನಾವು ಕೂಡ Social Democratic Party of India ವತಿಯಿಂದ ನಾವು ಕೂಡ ಅದಕ್ಕೆ ತೀವ್ರವಾಗಿ ಖಂಡಿಸುತ್ತೇವೆ ಮತ್ತೆ ಮೃತಪಟ್ಟ ಅಹಮದ್ ರವರಿಗೆ ನಾವು ಸಂತಾಪವನ್ನು ವ್ಯಕ್ತಪಡಿಸುತ್ತೇವೆ. ಇವತ್ತೇನಾಗ್ತಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆದ್ರೆ ಶಿವಮೊಗ್ಗದಲ್ಲಿ ಈ ಸಿಟಿ ಬಸ್ಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ರೋಡ್ ಕ್ರಾಸ್ ಮಾಡುವಾಗ ಜನರಿಗೆ ತಾಕೊಂಡು ಹೋಗೋದು, ಮತ್ತೆ ಅವರು ನಿಂತ್ಕೊಂಡು ಕೇಳಿದಾಗ ಅವ್ರ ಮೇಲೆ ಮೈ ಮೇಲೆ ಹೋಗಿ ಅವರಿಗೆ ರೌಡಿಸಂ ಮಾಡೋವಂಥದ್ದು, ಮತ್ತೆ ಸಿಗ್ನಲ್ ರೆಡ್ ಇರುವಂತಹ ಸಮಯದಲ್ಲೂ ಕೂಡ ಸಿಗ್ನಲ್ ಒಂದು ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಹೋಗುವಂತದ್ದು ಬಹಳಷ್ಟು ನಾವು ಕಾಣ್ತಾ ಇದ್ದೇವೆ. ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಇಲ್ಲಿನ ಒಂದು ಟ್ರಾಫಿಕ್ ಪೊಲೀಸ್ ಅವರು ಅವರಿಗೆ ನಿಯಂತ್ರಣ ಹಾಕಲು ವಿಫಲವಾಗಿದ್ದಾರೆ. ಆ ಕಾರಣದಿಂದ ಇವತ್ತು ಆ ಒಂದು ಹಾವಳಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ಬಸ್ಗಳು, ಆ ಬಸ್ಸಿನ ಒಂದು ನೀವು ಒಂದು ಸ್ಥಿತಿ ನೋಡ್ಬಿಟ್ರೆ ಅದು ಗುಜರಿಯಿಂದ ತಗೊಂಡ್ಬಂದು ಬಸ್ಗಳು ಇವತ್ತು ಚಲಾಯಿಸ್ತಾ ಇರೋದೊಂದು ಬಹಳಷ್ಟು ಗಮನಾರ್ಹವಾಗಿದೆ. ಇವತ್ತು ಕೇರಳದಿಂದ, ಮಂಗಳೂರಿಂದ ಮತ್ತೆ ಉಡುಪಿಯಿಂದ ಏನೋ ಹಳೆ ಗುಜರಿಗೆ ಬಸ್ಗಳು ಹಾಕ್ತಾರೆ, ಅಲ್ಲಿಂದ ತಗೊಂಡ್ಬಂದು ಇವರು ಚಲಾಯಿಸುವಂತಹ ಬಸ್ಗಳು ಇವತ್ತು ನಾವು ಕಾಣಬಹುದು ಸಿಟಿ ರೈಡಲ್ಲಿ. ಇವತ್ತು ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಇಲ್ಲ, ಇಲ್ಲ ಅವ್ರದ್ದು ಲೈಸೆನ್ಸ್ ಇಲ್ಲ, ಅವ್ರದ್ದೊಂದು ಏನೋ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿ ಅವರು ಓಡಾಡ್ಬೇಕಾದ್ರೆ ಹುಡುಗರು ಇವರು ಪೊಲೀಸ್ ಅವರು ಅವರಿಗೆ ಕೈ ಹಾಕಿ ಅವರು ಬಿದ್ರೂ ಸತ್ರು ಅವರಿಗೆ ಹಿಡ್ಕೊಂಡು ಇವರು ಫೈನ್ ಹಾಕುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಇಂತಹ ಹಾವಳಿಗೆ, ಇವತ್ತು ಇಂತಹ ಒಂದು ಜೀವಗಳು ಬಲಿಯಾಗೋಕ್ಕಿಂತ ಮುಂಚೆ ಇವ್ರು ಯಾಕೆ ಎಚ್ಚೆತ್ತುಕೊಂತ ಇಲ್ಲ? ಇವ್ರು ಯಾಕೆ ಇವರ ಮೇಲೆ ಏನ್ ಕಾನೂನು ಇದೆ, ಕಾನೂನಾತ್ಮಕ ಇವರಿಗೆ ಅವರಿಗೆ ಪಾಠ ಕಲಿಸ್ತಾ ಇಲ್ಲ? ಯಾಕೆ ಅವರಿಗೆ ಲೈಸೆನ್ಸ್ ಕೊಟ್ಟವ್ರು ಯಾರು? ಮತ್ತೆ ಅವರಿಗೆ ಯಾರು FC ಮಾಡ್ಕೊಟ್ಟವ್ರು ಯಾರು? ಅವರಿಗೆ ಇನ್ಶೂರೆನ್ಸ್ ಹಾಕೊಟ್ಟವ್ರು ಅವರ ಗುಜ್ರಿಗೆ ಇರುವಂತಹ ಒಂದು ಬಸ್ಗಳು ತಗೊಂಬಂದು ಇಲ್ಲಿ ರೈಡ್ ಮಾಡ್ತಾರೆ ಶಿವಮೊಗ್ಗದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು. ಇಂತಹ ಒಂದು ವ್ಯವಸ್ಥೆಗೆ ನಾಚಿಕೆ ಆಗ್ಬೇಕು. ಯಾರ ಅಧಿಕಾರಿಗಳು ಇವರಿಗೆ ಸಪೋರ್ಟ್ ಮಾಡಿದ್ದಾರೆ ಅವರಿಗೂ ಕೂಡ ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಅಹಮದ್ ಅನ್ನೋ 31 ವರ್ಷದ ಒಂದು ನವವಿವಾಹಿತ ಒಬ್ಬ ಯುವಕ ಬಲಿಯಾಗಿದ್ದಾರೆ ಅಂತ ಹೇಳಿದ್ರೆ ಅವರ ಮೇಲೆ ಏನಾಗ್ತಾ ಇದೆ, ಅವ್ರ ಮೇಲೆ ಏನು ಒಂದು ಪರಿಣಾಮ ಬೀಳ್ತಾ ಇದೆ, ಅವ್ರ ಕುಟುಂಬದ ಮೇಲೆ, ಅವರ ಹೆಂಡತಿ ಮೇಲೆ, ಅವರ ಅಪ್ಪ ಅಮ್ಮನ ಮೇಲೆ ಅಂತ ಹೇಳಿ ನಾವು ಯೋಚನೆ ಮಾಡಲಾಗದಂತಹ ವಿಷಯವಾಗಿದೆ. ಹಾಗಾಗಿ ಇವತ್ತು ಏನು ನಮ್ಮ ಈ ಒಂದು ಸಿಟಿ ಬಸ್ಗಳ ಹಾವಳಿ ಇದೆ, ಮೊನ್ನೆ ನಾವು ನೋಡಿದ್ವಿ, ಇಲ್ಲಿ ಮಥುರಾ ಪ್ಯಾರಡೈಸ್ ಹತ್ರ ಒಬ್ಬ ನಮ್ಮ ಮುಸ್ಲಿಂ ಲೀಡರ್ ಅವರಿಗೆ ಬಸ್ ತಾಗತ್ತೆ. ಅವರು ನಿಂತ್ಕೊಂಡು ಕೇಳಿದಾಗ ಅವ್ರ ಮೇಲೆ ಮೈ ಮೇಲೆ ಹೋಗಿ ಅವರು ಕೆನ್ನೆ ಮೇಲೆ ಬಾರಿಸ್ತಾರೆ ಸಾರ್ವಜನಿಕವಾಗಿ. ಅವನು ಯಾವ ಲೋಫರ್ ನನ್ನ ಮಗ, ಅವನ ಮೇಲೆ ಕ್ರಮ ಇಲ್ಲ, ಅವನು ಆ ಬಸ್ ಮೇಲೆ FIR ಇಲ್ಲ, ಆ ಬಸ್ ಮೇಲೆ ಒಂದು ಕಂಪ್ಲೇಂಟ್ ಇಲ್ಲ. ಇಂತಹ ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡ್ಲಿಕ್ಕೆ ಇದೆ. ಇವತ್ತು ಏನು ನಮ್ಮ ಅಹಮದ್ ಅವರು ಇವತ್ತು ಬಲಿಯಾಗಿದ್ದಾರೆ, ಅವ್ರ ಮೇಲೆ ಯಾರು ಬಲಿ ಮಾಡಿದ್ದಾರೆ, ಯಾರಿಂದ ಅದು ಅದೆಲ್ಲ ಆಗಿದೆ, ಅವ್ರ ಮೇಲೆ ಎಲ್ಲರ ಮೇಲೆ ಕ್ರಮ ಆಗ್ಬೇಕು. ಮತ್ತೆ ಯಾರ ಅಧಿಕಾರಿಗಳು ಇಂತಹ ಒಂದು ದುರಸ್ಥಿತಿಗೆ ಕಾರಣವಾಗಿದ್ದಾರೆ ಅವ್ರ ಮೇಲೂ ಕೂಡ ಒಂದು ತನಿಖೆ ಆಗಿ ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕು ಅಂತ ಹೇಳ್ತಾ, ಮತ್ತೆ ಅವರಿಗೆ ಸೂಕ್ತ ಪರಿಹಾರ ಆ ಬಸ್ನಿಂದ ಬಸ್ ಅವನಿಂದಾನು ಕೊಡಬೇಕು. ಮತ್ತೆ ಏನು ಸಾರಿಗೆ ಇಲಾಖೆ ಇದೆ, ಆ ಸಾರಿಗೆ ಇಲಾಖೆಯಿಂದನೂ ಕೂಡ ಈ ಒಂದು ಅವರಿಗೆ ಒಂದು ಪರಿಹಾರವಾಗಿ ಅವ್ರ ಕುಟುಂಬ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಏನಾದ್ರೂ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸುತ್ತಾ, ಮತ್ತೆ ಯಾರೇ ಅಧಿಕಾರಿಗಳು ಇಂತಹ ಒಂದು ನೆಗ್ಲೆಕ್ಟ್ ಮಾಡಿದ್ದಾರೆ, ಇಂತಹ ಒಂದು ಅನಾಹುತಕ್ಕೆ ಕಾರಣವಾಗಿದ್ದಾರೆ, ಅವ್ರ ಮೇಲೂ ಕೂಡ ಒಂದು ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ಆ ಬಸ್ಗಳು ಯಾವ ಈ ತರ ಬಸ್ ಓಡಿಸ್ತಾ ಇದ್ದಾರೆ ಅವ್ರ ಮೇಲೆ ಇವತ್ತು ಈಗಲೇ ಕ್ರಮ ಆಗಿ ಆ ಬಸ್ ಎಲ್ಲ ಗುಜ್ರಿಗೆ ಹೋಗ್ಬೇಕು, ಗುಜ್ರಿ ಬಸ್ ಎಲ್ಲ ಗುಜ್ರಿಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ SDPI, ಜೈ ಕರ್ನಾಟಕ.